ಆತ್ಮಿರೇ ಜಾಬೀನ್ ನಾನು ನಿಮ್ಮ ಪ್ರವೀಣಾರ್ ಮಾದ ಯುವ ಕರ್ನಾಟಕ ಭೀಮಸೇನೆ ಯುವಶಕ್ತಿ ಸಂಘಟನೆಯ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷ ಬಂಧುಗಳೇ ಏನು ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಇನಾಮ್ ವೀರಾಪುರ ಗ್ರಾಮದ ದಲಿತ ಸಮುದಾಯದ ಸೇರಿದ ವಿವೇಕಾನಂದ ಮಾ ದೊಡ್ಡಮನಿ ಹಾಗೂ ಮಾನ್ಯ ಎಂಬ ಯುವತಿಯ ಆಗಿದ್ದು ಆ ಕೊಲೆಗೆ ಈಗಾಗಲೇ ಅವರ ತಂದೆ ಮತ್ತು ಅವರ ಕುಟುಂಬಸ್ಥರು ಮಾನ್ಯಾಳ ಕುಟುಂಬಸ್ಥರು ವಿಚಾರ ಇಷ್ಟೇ ಏನು ಮೇಲು ಕೀಳು ಎಂಬ ಭಾವನೆ ಇಂದ ಪ್ರೇಮ ಆಗಿದ್ರು ಇವರು ಯಾರೋ ಮಾನ್ಯ ಮತ್ತು ವಿವೇಕಾನಂದ್ ಸುಮಾರು ಒಂದು ವರ್ಷದಿಂದ ಮದುವೆ ಆಗಿದ್ದು ಸುಮಾರು ಮೂರು ಮೂರಿಂದ ನಾಲ್ಕು ವರ್ಷ ಪ್ರೀತಿ ಮಾಡ್ತಿದ್ದು ಆದ್ದರಿಂದ ಏನು ವಿವೇಕಾನಂದ್ ದೊಡ್ಡಮನಿ ಅವರ ತುಂಬು ಗರ್ಭಿಣಿಯಾದ ಮಾನ್ಯಾಳು ಅವರು ಏಳು ತಿಂಗಳ ಪ್ರೆಗ್ನೆಂಟ್ ಇದ್ದ ಕಾರಣ ಸಹಿಸದೆ ದಲಿತ ಸಮುದಾಯದ ಮೇಲೆ ಏಕಾಏಕಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದು ಹಾಗಾಗಿ ಈಗಾಗಲೇ ಕೊಚ್ಚಿ ಕೊಲೆ ಮಾಡಿರುವ ಆರೋಪಿಗಳನ್ನ ಬಂಧನ ಆಗಿತ್ತು ಆದರೆ ನಮ್ಮ ವಿನಂತಿ ಏನಂದರೆ ಇನ್ನೂ ಸಾಕಷ್ಟು ಆರೋಪಿಗಳು ಬಂಧನ ಆಗಬೇಕು ಈಗಾಗಲೇ ಕ್ರೈಮ್ ನಂಬರ್ ಜೀರೋ ಮೂರು ಒಂದು ಒಂದು ಎಂಟು ಬಾರ್ ಹುಬ್ಬಳ್ಳಿ ತಾಲೂಕಿನ ಪೊಲೀಸ್ ಠಾಣೆಯಲ್ಲಿ ಘಟನೆ ನಡೆದಿದ್ದು ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಂದ ಕೆಲವೊಂದು ಲೋಪದೋಷಗಳಾಗಿದ್ದಾವೆ ಯಾಕಂದರೆ ಸಂತ್ರಸ್ತರ ಬಳಿಗೆ ಕೆಲವು ಅಧಿಕಾರಿಗಳು ಕೂಡ ಹೋಗಿಲ್ಲ ಮತ್ತು ಮಾನ್ಯ ಮುಖ್ಯಮಂತ್ರಿಗೂ ಕೂಡ ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಏನು ಈಗಾಗಲೇ ದಲಿತರ ಮೇಲೆ ಸಾಕಷ್ಟು ದೌರ್ಜನ್ಯ ಪ್ರಕರಣಗಳು ಆದರೂ ಕೂಡ ಮೊನ್ನೆ ಮೊನ್ನೆ ನಡೆದಂಥ ಘಟ ಎಲ್ಲಿ ನಮ್ಮ ಬೆಳಗಾವಿಯ ಅಧಿವೇಶನದಲ್ಲಿ ಒಂದು ಸಾರ್ವಜನಿಕ ಸ್ಥಳ ಮತ್ತು ಇನ್ನುಳಿದ ಸ್ಥಳಗಳಲ್ಲಿ ಯಾರು ನಿಷೇಧ ಮತ್ತು ಅಡ್ಡಿಪಡಿಸೋರ ಮೇಲೆ ಕ್ರಮ ಅಂತ ಏನು ಹೇಳಿದ್ದಾರೆ ಅದು ಆದಷ್ಟು ಬೇಗ ಹೊಸ ಕಾನೂನು ರೂಪ ಆಗಬೇಕು ಹಾಗಾಗಿ ಇದನ್ನು ಖಂಡಿಸಿ ಈ ಮರ್ಯಾದೆ ಹತ್ಯೆಯನ್ನು ಖಂಡಿಸಿ ಸಮಸ್ತ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳಿಗೆ ಮತ್ತು ಕನ್ನಡ ಪರ ಸಂಘಟನೆಗಳಿಗೆ ಮತ್ತು ಇನ್ನುಳಿದ ಎಲ್ಲ ಸಂಘಟಕರಿಗೆ ಮತ್ತು ಎಲ್ಲರಿಗೂ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನಾಳೆ ನಡೆಯುವ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ನಮಗೆ ಬೆಂಬಲ ಸೂಚಿಸಿ ನ್ಯಾಯವನ್ನು ಒದಗಿಸಿಕೊಡಬೇಕಂತ ನಾನು ವಿನಂತಿಸ್ತೇನೆ ಮತ್ತು ವಿಶೇಷವಾಗಿ ಏನು ನಂದ ಕುಟುಂಬಸ್ಥರ ಪಟು ಕುಟುಂಬಸ್ಥರಿಗೆ ಸರ್ಕಾರದ ಎಲ್ಲ ಯೋಜನೆಗಳು ಸಿಗಬೇಕು ಮತ್ತು ಏನು ಕುಟುಂಬಸ್ಥರನ್ನ ಕೊಲೆಗೈದ ಮಾನ್ಯಾಳ ಕುಟುಂಬಸ್ಥರಿಗೆ ಕಲ್ಲು ಶಿಕ್ಷೆ ನೀಡತಕ್ಕಂಥ ಈ ಮಾಧ್ಯಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ